ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿಸ್ಬೇಕು. ಏನೋ ಪ್ರತಿಯೊಂದು ಕಡೆ ನಡೀತಕ್ಕಂಥ ಅನ್ಯಾಯದ ಬಗ್ಗೆ ಆಗಿತ್ತು, ಅಥವಾ ಜೊತೆಗಿರ್ತಕ್ಕಂಥವ್ರೆ ಏನೋ ಒಂದು ಗೇಮ್ ಮಾಡಿದಾಗ, ಅಥವಾ ಅಕ್ಕಪಕ್ಕದವ್ರು ಇರ್ತಕ್ಕಂಥವ್ರು ಸ್ವಲ್ಪ ತೊಂದರೆ ಮಾಡಿದಾಗ ಆ ವ್ಯಕ್ತಿಗಳು ಯಾವ ಮಟ್ಟಕ್ಕೆ ಹೋಗ್ತಾರೆ ಅನ್ನೋದಕ್ಕೆ ಈ ಉದಾಹರಣೆಯನ್ನ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಂಬಿಕೆ ಇಲ್ಲದ ವ್ಯಕ್ತಿ ಅಥವಾ ಅರ್ಹತೆ ಇಲ್ಲದ ವ್ಯಕ್ತಿಯನ್ನ ಸಹವಾಸ ಮಾಡ್ತೀವಿ ಅಂತ ಹೇಳಿದ ಮೇಲೆ ಆ ವ್ಯಕ್ತಿಗಳು ಯಾವ ರೀತಿ ಇರಬೇಕು, ಆ ವ್ಯಕ್ತಿಗಳು ಅವ್ರ ಮನಸ್ಥಿತಿಗೆ ತಕ್ಕನಂಗೆ ಇರ್ತಾರಾ? ಯಾಕೆ ಅಂತ ಹೇಳಿದ್ರೆ, ಎಲ್ಲೂ ಸಹ ಬೆಲೆ ಇಲ್ಲದ ಜಾಗದಲ್ಲಿ ಅವ್ರಿಗೆ ಬೆಲೆ ಕೊಟ್ಟಿರ್ತೀವಿ ಅಂತ ಹೇಳಿದ್ರೆ ಆ ಬೆಲೆಯನ್ನ ಉಳಿಸ್ಕೊಳ್ಳೋ ಯೋಗ್ಯತೆನೂ ಸಹ ಅವ್ರಿಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಸಿದ್ಧಾಂತ ಇಟ್ಕೊಂಡು ಹೋಗುವಂತ ವ್ಯಕ್ತಿಗೆ ಹಣದ ವ್ಯಾಮೋಹ, ಬೇರೆ ವ್ಯಾಮೋಹ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸಮಾಜದ ಬದಲಾವಣೆ ಅವನ ಒಂದು ದಿಕ್ಕಾಗಿರುತ್ತೆ, ಅವನ ಒಂದು ಸಿದ್ಧಾಂತ ಆಗಿರುತ್ತೆ. ಇಲ್ಲಿ ನಂಬಿಕೆ ದ್ರೋಹ, ನಂಬಿಕೆ ಮೋಸ, ಆ ಮೋಸ ದ್ರೋಹ ಮಾಡಿದ್ರೆ ಕೊನೆವರೆಗೂ, ಆ ಸಾಯೋವರೆಗೂ ಸಹ ಅದು ಚಿಂತೆಯಲ್ಲಿ ಚಿತೆಯಾಗಿ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ವ್ಯಕ್ತಿತ್ವವನ್ನ ಒಂದು ಬಾರಿ ಕೆಡಿಸ್ಕೊಂಡ್ರೆ ಆ ವ್ಯಕ್ತಿ ಕೈಗೆ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ಸಿದ್ಧಾಂತ ಆಗಿರುತ್ತೆ. ಇಲ್ಲಿ ಹಣ ಬಲ ಇರ್ಬೋದು, ಜನ ಬಲ ಇರ್ಬೋದು, ಪ್ರೀತಿ ಬಲ ಇರ್ಬೋದು, ಬಟ್ ಈ ನಂಬಿಕೆ ಎಂಬ ಮೂರಕ್ಷರ ಇದೆಯಲ್ಲ, ಜೀವನದಲ್ಲಿ ಎಂತೆಂಥ ಪಾಠವನ್ನೇ ಕಲಿಸುತ್ತೆ. ಇಲ್ಲಿ ಒಬ್ರು ಯಾಕೆ ಬರ್ತಾರೆ, ಯಾಕೆ ಹೋಗ್ತಾರೆ, ಯಾಕೆ ಇರ್ತಾರೆ ಅನ್ನೋದೇ ಗೊತ್ತಿರೋದಿಲ್ಲ. ಬಟ್ ಇರೋರನ್ನ ಮತ್ತೆ ಜೊತೆಯಲ್ಲಿ ಇಟ್ಕೋಬೇಕು ಅಂತ ಆಸೆ ಪಡ್ತೀವಿ ನೋಡಿ, ಅದೇ ನಮ್ಮ ದೊಡ್ಡ ತಪ್ಪಾಗುತ್ತೆ ಅಂತ ಅನಿಸುತ್ತೆ. ಯಾಕೆಂದ್ರೆ ಇದು ಅನಿಸಿಕೆ ಅಭಿಪ್ರಾಯ. ನೇರವಾಗಿ ಮಾತನಾಡೋರು ಆ ಕ್ಷಣಕ್ಕೆ ಕೆಟ್ಟವರಾದ್ರೂ ಮುಂದೆ ಯೋಚನೆ ಮಾಡಿದಾಗ ಆ ವ್ಯಕ್ತಿ ಒಳ್ಳೆಯನಾಗಿರ್ತಾನೆ. But at present situation of the life ಏನಂತೀವಲ್ಲ, ಆ ಕ್ಷಣಕ್ಕೆ ಆ ಸಮಯಕ್ಕೆ ಸಂಬಂಧಪಟ್ಟ ಹಾಗೆ ಮನಸ್ಸನ್ನ ಚಂಚಲ ಮಾಡಿಕೊಂಡು, ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು, ಮನಸ್ಸಿಗೆ ಸರಿಯಾಗೋ ರೀತಿಯಲ್ಲಿ ಆ ಮನಸ್ಸಿಗೆ ಸಂಬಂಧಪಟ್ಟಂತ ವಿಚಾರ ಅದು ಸರಿ ಅನ್ಸುತ್ತೆ ಅಂತ ನೀವು ಮಾಡ್ತಿರಲ್ಲ, ಆ ಮನಸ್ಥಿತಿಯನ್ನ ಕಡಿಮೆ ಮಾಡ್ಕೊಳ್ಳಿ. ಆ ಮನಸ್ಥಿತಿ ಇದ್ರೆ ಜೀವನದಲ್ಲಿ ಯಾರೂ ಸಹ ಉದ್ಧಾರನೂ ಆಗಲ್ಲ. ಆ ವ್ಯಕ್ತಿ ನಿಮ್ಮನ್ನು ಬದಲಾವಣೆ ಮಾಡಬೇಕು ಅಂತ ಇರೋ ವ್ಯಕ್ತಿ ಬದಲಾವಣೆ ಆದ ಅಂದ್ರೆ ನಿಮ್ಮ ಬೆಲೆ, ನಿಮ್ಮ ಜೀವನಕ್ಕೂ ಸಹ ಬೆಲೆ ಇರೋಲ್ಲ. ಯಾಕೆ ಅಂತ ಹೇಳಿದ್ರೆ, ಇದು ಇತಿಹಾಸ ಅಲ್ಲ ಚರಿತ್ರೆ ಬರೀಲಿಕ್ಕೆ, ಇದು ಜೀವನ. ಜೀವನ, ನಂಬಿಕೆ, ಈ ಎರಡರ ಮಧ್ಯೆ ಇರೋದೇ ವಿಶ್ವಾಸ. ಈ ಜೀವನ ನಂಬಿಕೆ ಮಧ್ಯೆ ಇರ್ತಕ್ಕಂಥ ವಿಶ್ವಾಸವನ್ನ ಒಂದು ಬಾರಿ ಕೆಡಿಸ್ಕೊಂಡ್ರೆ ಲೈಫಲ್ಲಿ ನಾಯಿಗಿಂತ, ನಾಯಿಗೆ ನಿಯತ್ತಿದೆ, ಬಟ್ ಅದಕ್ಕಿಂತ ಕೀಳಾಗಿ ನಿಮ್ಮ ಜೀವನ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದ ಸಂಕ್ಷಿಪ್ತ ಅರ್ಥ, ಅಕ್ಕಪಕ್ಕದಲ್ಲಿ, ಎಡಬಲದಲ್ಲಿ, ನೇರವಾಗಿರ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ಗೊತ್ತಾಗುತ್ತೆ. ಯಾಕೆಂದ್ರೆ ಇವತ್ತು ದುಶ್ಮನ್ಗಳು ಬೇರೆ ದೇಶದಿಂದ, ಬೇರೆ ರಾಜ್ಯದಿಂದ, ಬೇರೆ ಊರುಗಳಿಂದ ಬಂದಿರಲ್ಲ. ದುಶ್ಮನ್ಗಳು ಪಕ್ಕದಲ್ಲೇ ಇರ್ತಾರೆ. ಏನಾದರೂ ಮಾಡಬೇಕು, ಅವನೇನಾದರೂ ಒಳ್ಳೆ ತಂದಲ್ಲಿ ಹೋಗ್ತಾನೆ ಅಂದರೆ ತುಳಿಸೋದು ಪಕ್ಕದಲ್ಲಿರ್ತಕ್ಕಂಥವ್ರನ್ನ, ಇದರಲ್ಲಿರ್ತಕ್ಕಂಥವ್ರನ್ನ, ಬೆನ್ನಿಂದಿದ್ದಂಥವ್ರಿಂದಲೇ ತುಳಿಸೋದು. ಅದಕ್ಕೋಸ್ಕರ ಏನೋ ಹೇಳಬೇಕು ಅಂತ ಅನಿಸ್ತು, ಹೇಳಿದೆ. ತಿಳ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾಯಿಗಿಂತ ಕಡೆ ಜೀವನ ಬೇಕಾ, ರಾಯಲ್ ಆಗಿರೋದು ಬೇಕಾ? ನಮಸ್ಕಾರ.